ಕರ್ನಾಟಕದ ಹೃದಯವಂತರಿಗೆ REALITY 360 ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ನಾಡಿನ ಸಮಸ್ತ ಜನಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಗಣೇಶ ಹಬ್ಬ ಸ್ಪೆಷಲ್ ಬ್ರೋ. ಆ್ಯಂಡ್ ಈ ಹಬ್ಬಕ್ಕೆ ಒಂದು ಖುಷಿಯಾಗಿ ವೈಬ್ ಮಾಡೋಣ ಅಂತ ಅನ್ನಿಸ್ತು. ಆ್ಯಂಡ್ ಲಾಸ್ಟ್ ವಾರದಿಂದ ಪ್ಲ್ಯಾನ್ ಮಾಡಿದ್ದೆ. ಕೊಡ್ಲಿಪೇಟೆ ಬ್ಯಾಕ್ ವಾಟ್ರಲ್ಲಿ ಇದ್ದಾರೆ ಕೆಲವು ಪಾಪದವರು ಜನಗಳು, ಅವ್ರ ಜೊತೆ ಇವತ್ತು ಗಣಪತಿನ ಕೂರ್ಸೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಅಲ್ಲಿದ್ದು ವೈಬ್ ಯಾವ ಥರ ಇರುತ್ತೆ ಅಂತ ನೋಡ್ರಿ. ಆ್ಯಂಡ್ ನನ್ನ ಹೆಸರು ಮನ್ಸಲ್ಲಿ, ಮಚ್ ಲವ್ ಆಲ್. ಓಕೆ, ಹೆಂಗೆ ರೆಡಿ ಆಗ್ಬಿಟ್ಟು ಎಷ್ಟು ಚಂದ ಕಾಣ್ತಾ ಇದ್ದಾರೆ ನೋಡಿ. ಗೌರಿ ಗಣೇಶ ಹಬ್ಬದ ಶುಭಾಶಯ ಅಕ್ಕ, ತುಂಬಾ ಚಂದ ಕಾಣ್ತಾ ಇದ್ದೀರಾ ನೋಡಿ.
Thank you so much.
Thanks. ನೋಡಿದ್ರೆ ನಮ್ಮ ಅಕ್ಕ ಹಾಟ್ಲಿ ಅಕ್ಕ, ಯಾವಾಗಲೂ ನಮ್ಮ ಬ್ಲಾಗಲ್ಲಿ ಸಿಕ್ಕಿದಾಗ ನನಗೇನೋ ಒಂದು ಲಕ್ ಅವ್ರು ಸಿಕ್ಕಿದ್ರೆ. ಆಯ್ತು ಬ್ರೋ. ಈ ಕಡೆ ಎಲ್ಲ ಇರಲ್ಲ, ತೋರಿಸ್ತಾ ಇದೀನಿ. ಆಯ್ತು, ಏನ್ ಸಮಾಚಾರ ಮತ್ತೆ? ಪೈಸಾನೆ ಇವತ್ತೆ ಹಾಕಿ 100 ರೂಪಾಯಿ. Thank you. ನೋಡ್ರಿ ಯಾವ ಥರ ಹೇಳ್ತಾ ಇದ್ದಾರೆ ಬ್ರೋ, ಕ್ಯಾಮ್ರಾ ಅಂತ ಹೇಳಿ. ಸ್ವಲ್ಪ ಸ್ವಲ್ಪ ಅದರಲ್ಲಿ ಖುಷಿ ಹೆಂಗ್ ಪಡ್ತಾ ಇದೀವಿ ಅಂತನೂ ಕೆಲವೊಂದು ತೋರಿಸ್ಬೇಕಾಗುತ್ತೆ ಅಲ್ವಾ ಬ್ರೋ? ಇಲ್ಲೊಂದು ಸ್ಟೋರಿನೇ ಹೇಳ್ಬೇಕಾಗುತ್ತೆ ನಾನಿವಾಗ. ಒಂದು ಸ್ವಲ್ಪ ಜನನ ಏನಾದರೂ ಒಂದು ಹೆಲ್ಪ್ ಥರ ಕೇಳಿದೆ ಬ್ರೋ, ಅಂದರೆ ಈ ಥರ ಮಾಡೋದ ಅಂತ ಹೇಳಿ. ಪಾಪ ನನಗೇನಂತ ಗೊತ್ತಿಲ್ಲ, ಒಂದೊಂದ್ಸಲಿ ಫಸ್ಟಿಗೆ ಇಲ್ಲ ಆಗಲ್ಲ ಅನ್ನೋ ಥರ ಇರೋರೇ ಸಿಕ್ಕಿರೋದು. ಯಾಕಂದ್ರೆ ಅವ್ರಿಗೆ ಕಷ್ಟ ಇರುತ್ತೆ ಅನ್ಸುತ್ತೆ ಬ್ರೋ. ಇದು ಹೆಂಗೆ ಹೇಳ್ಕೊಳ್ಳಿ ಅಂತಾನೆ ಬಾಯಿ ಬರ್ತಾ ಇಲ್ಲ ನನಗೆ. ನಿನ್ನೆ ಆಕಸ್ಮಿಕ ಹೋಗ್ಬೇಕಾದ್ರೆ ಇಲ್ಲಿ ನೋಡ್ರಿ ಬ್ರೋ ಒಬ್ರು ಇಲ್ಲಿ ಗಾಡಿನ ನಿಲ್ಸಿ ಅದು ಹಿಂಗೆ ಊತೋಗ್ಬಿಟ್ಟೈತೆ. ಅದು ತೋರಿಸ್ತೀನಿ ನೋಡಿ ಮುಂದೆ. ಆ್ಯಂಡ್ ಅಂದ್ರೆ ನೋಡ್ರಿ ಪಾಪ ಕ್ಯಾಂಪ್ ಜೀಪು ಜಾಮ್ ಆಗಿದೆ. ಎಲ್ಲರೂ ಕೇಳ್ಕೊ ಹೋಗ್ತಾರೆ. ಸೋಮವಾರಪೇಟೆ ಬ್ರದರ್ ಅಂತೆ ಪಾಪದವರು. ಒಳ್ಳೆ ನಾನು ನೋಡ್ರಿ ಚಾರ್ಸಿನೂ ಕೂತೈತೆ ಸೈಡಿಗೆ. ಆ್ಯಕ್ಚುಲಿ ಇದು ರನ್ನಿಂಗಲ್ಲಿ ಬಂದು ಸೈಡಿಗೆ ಹಾಕಿರೋದಲ್ಲ, ನಿಲ್ಲಿಸಿದಾಗ ಈ ಥರ ಕೂತಿರೋದು. ಯಾರು ಅನ್ಕೊಬೇಕು ರನ್ನಿಂಗಲ್ಲಿ ಬಂದ್ಬಿಟ್ಟು ಸೈಡಿಗೆ ಬಿಟ್ಟಿದ್ದಾರೆ ಅಂತ. ಇಲ್ಲ, ಹಂಗೆ ಸುಮ್ಮನೆ ಸೈಡಿಗೆ ನಿಲ್ಲಿಸಿದಾಗ ಹಿಂಗೆ ಆಗ್ಬಿಟ್ಟೈತೆ ನೋಡ್ರಿ. ಹೆಲ್ಪ್ ಮಾಡಿ ಪಿಕಪ್ನ ತಂದ್ರು ಬ್ರೋ. ಕ್ರೇಜಿ ಹಗ್ಗ ಹಾಕಿದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ ಬ್ರೋ. ನೋಡೋದ ಎಳೀರಿ ಬ್ರೋ. ಕ್ಯಾಂಪಸ್ನ ಬೊಲೆರೋ ಎಳೀತಾ ಇದೆ. ಏ ಒಳ್ಳೆ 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 ಕಟ್ಟಾಯ್ತು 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 ಕಟ್ಟಾಯ್ತು. 3 ಟ್ರಿಬಲ್ ಹಾಕಿ 4x4 ಆಗಿದ್ರೆ ಎದ್ದು ಬರೋದಲ್ವಾ ಅಣ್ಣ? ಇವಾಗ ಟ್ರೈ ಮಾಡಿ ಬ್ರೋ, ನೋಡೋದ. ಅಯ್ಯೋ ಕಟ್ಟಾಯ್ತು ಬ್ರೋ. ಇನ್ನೊಂದು ಹಗ್ಗ ಕಟ್ಟಿದ್ದೀವಿ ನೋಡೋದ. ಎಳೀರಿ ಅಣ್ಣ, ಬರುತ್ತೆ. ಬಂತು.
ನೋಡಿ ಬ್ರೋ, ಅವ್ರ ಪಾಪ ಎರಡು ಸತಿ ಮೂರು ಸತಿ ಹಗ್ಗ ಕಟ್ಟಾದ್ರೂ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಹಗ್ಗ. ನೋಡಿ, ಫೈನಲಿ ರೈಟ್ ಎಳಿರಿ, ಬಂತು. ಕ್ರೇಜಿ, ಎಕ್ಸಾಕ್ಟ್ ಸಾಕು. ಬಂತು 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 ಬಂತು. ಕ್ರೇಜಿ ಹಗ್ಗ ನೋಡಿ, ಈ ಬ್ರೋನೇ ಹೆಲ್ಪ್ ಮಾಡಿದ್ದು ನೋಡ್ರಿ. Brother, thank you much. ನೋಡ್ರಿ, ಎರಡು ಮೂರು ಹಗ್ಗ ಕಟ್ಟಾದ್ರೂ ಕೊಟ್ರು, ಅದು ಕ್ರೇಜಿ. ಪಾಪ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ ಸುಮಾರುಪೇಟೆಯಲ್ಲಿ. ನಿಮ್ಮ ಮನಸ್ಸಿಂದ ಕೇಳಿ, ಏನು ಹೆಲ್ಪ್ ಬೇಕು ಮಾಡ್ಕೊಡ್ತೀನಿ, ಇಲ್ಲ ಏನು ಬೇಕು ಪಾರ್ಟಿ ಅಂತ ಅವ್ರೆ. ನೋಡಿ, ಹಾರ್ಟ್ಲಿ ಮ್ಯಾನ್ ಅವ್ರದ್ದು ಪಾರ್ಟಿ ಬೇಡ, ಅವ್ರ ಆ ಮನಸ್ಸಿನ ಮಾತು ಸಾಕು ನಮಗೆ. ಆ್ಯಂಡ್ ಎಷ್ಟೋ ಜನಕ್ಕೆ ಬ್ಲಾಗ್ ಮಾಡಬೇಕು, ಎಷ್ಟೋ ಜನಕ್ಕೆ ಏನೋ ಒಂದು ಮಾಡಬೇಕು ಅಂತ ಆಸೆ ಇರುತ್ತೆ. ಆಸೆ ಅನ್ನೋದು ಮನುಷ್ಯನಿಗೆ ಇಲ್ಲದೆ ಮರಕ್ಕಿರಲ್ಲ ಬ್ರೋ. ಸೊ ಇವತ್ತು ಆಕಸ್ಮಿಕ ಹೋಗ್ಬೇಕಾದ್ರೆ ಒಂದು ಗಾಡಿ ಸಿಕ್ಕಾಕೊಂಡೋಗಿತ್ತು ಒಂದು ಅಣ್ಣಂದು. ಆ್ಯಂಡ್ ಅವರಿಗೆ ಹೆಲ್ಪ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಏನು ಬ್ರೋ ಹೆಲ್ಪ್ ಮಾಡಿದ್ದೆಲ್ಲ ವೀಡಿಯೋ ಹಾಕ್ತೀರಾ ಅಂತೆಲ್ಲ ಕೇಳ್ಬೋದು. ನನ್ನ ಪ್ರಕಾರ ಒಬ್ಬ ಮನುಷ್ಯ ಒಂದು ಒಳ್ಳೇದು ಮಾಡಿ ತೋರಿಸೋದ್ರಲ್ಲಿ ತಪ್ಪಿಲ್ಲ. ಆ್ಯಂಡ್ ತುಂಬ ಜನ ಈ ಥರ ಆದರೆ ಖುಷಿ ಅಲ್ವಾ? ಆ್ಯಂಡ್ ನಮ್ಮ ಉದ್ದೇಶ ಸ್ಟ್ರಾಂಗ್ ಆಗಿದೆ, ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕದ್ರಲ್ಲಿ ನಾವು ಖುಷಿ ಪಡ್ಬೋದು. ಮನಸ್ಸಿಂದ ಹೆಲ್ಪ್ ಮಾಡಿ ಅನ್ನೋದಕ್ಕೆ ವೀಡಿಯೋನ ಮಾಡಿಕೊಂಡೆ. ಆ್ಯಂಡ್ ನೋಡಿ, ಮಚ್ ಲವ್, ಸಪೋರ್ಟ್ ಇರಲಿ, ಪ್ರೀತಿ ಇರಲಿ. ಅಜ್ಜ, ಅಜ್ಜಿ, ಅಣ್ಣ, ಅಕ್ಕ, ತಮ್ಮ ಎಲ್ಲರೂ ನೀವು ಹಾರ್ಟ್ಲಿ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಮಗ, ನಿಮ್ಮ ಮನೆ ಮಗ ಅಂದ್ಕೊಂಡು ಅಂತ ನಂಬಿಕೆ ಇದೆ. ಆ್ಯಂಡ್ ಸಖತ್ ಹಾರ್ಟ್ಲಿ ಕೇಳಿದರು. ಇವತ್ತು ಬೆಳಿಗ್ಗೆ ಅವ್ರನ್ನ ನೆನೆಸ್ಕೊಂಡಣ, ಗಣೇಶ ಕೊಡಿಸ್ತೀ ಅಂದೆ. ಹ್ಞೂ ಬ್ರೋ, ಹೋಗಿ ಅಂತ ಅಂದ್ಬಿಟ್ಟು ಹೋಪ್ ಕೊಟ್ರು. ಆ್ಯಂಡ್ ಇಲ್ಲಿ ನೋಡಿ, ಅದೊಂದು ರೋಡಲ್ಲಿ ನಡೆದಿರೋ ಘಟನೆ ಸಖತ್ ಬೇಜಾರಾಗಿತ್ತು. ಯಾವ್ದಾದ್ರು ಒಂದು ಕೆಲಸ, ನಾನು ಒಂದು ಕೆಲಸ ಮಾಡೋ ಒಂಥರ ಬ್ರೋ, ಅಂದರೆ ಎಷ್ಟೋ ಜನ ವೆರೈಟಿ ವೆರೈಟಿ ಕೆಲಸ ಮಾಡ್ತಾ ಇರ್ತಾರೆ ಬ್ರೋ. ಅದೇ ಥರ ಇದು ಒಂದು ನನ್ನೊಂದು ಕೆಲಸ ಥರ ಈಸಿ ಫ್ಲೋ ನನಗೆ ಗೊತ್ತು. ಏನೇ ಆದರೂ ಒಳ್ಳೇದನ್ನು ಒಪ್ಕೊಂತಾರಲ್ವಾ, ಮಾಡ್ಬೋದಲ್ವಾ, ತೋರಿಸ್ಬೋದಲ್ವಾ? ತುಂಬ ಬ್ರೋ, ನೂರೆಂಟು ಥರ ಇದೆ ತಲೆಯಲ್ಲಿ. ಆ್ಯಂಡ್ ಹಾರ್ಟ್ಲಿಯಾಗಿ ಯೋಚನೆ ಮಾಡಿದರೆ ಎಲ್ರಿಗೂ ರೈಟ್ ಆನ್ಸರ್ ಸಿಗುತ್ತೆ ಬ್ರೋ. ಏನು ಮಾಡ್ತಾ ಇದ್ದಾನೆ, ಸರಿನಾ ತಪ್ಪ ಅನ್ನೋತ್ರ ಎಲ್ರಿಗೂ ಮನಸ್ಸು ಮನುಷ್ಯತ್ವ ಇದೆ ಅಲ್ಲ. ಸೊ ನಿನ್ನೆ ಸ್ಟೋರಿ ನೋಡ್ರಿ, ಈ ಬ್ರೋ ಇಂದ ಹೆಲ್ಪ್ ಆಯಿತು, ಖುಷಿ. ಏನಾದರೂ ಮಾಡ್ತೀನಿ ನಾನು ಮನಸ್ಸಿಂದ ಬ್ರೋ, ಪಕ್ಕ. ನಾನೊಬ್ಬ ಕೆಲಸ ಮಾಡೋನು, ನಂದ್ರಲ್ಲೇ ಅಮೌಂಟ್ ಬಂದಿದೆ ಇಷ್ಟು ಡಾಲರ್ ಆದಮೇಲೆ ಅಂತ ಹೇಳ್ಬಿಟ್ಟು ಅದರಲ್ಲಿ ರೂಲ್ ಇದೆ ಬ್ರೋ, ಡ್ರಾ ಮಾಡೋಕ್ಕಾಗೋ ಥರ. ಇಲ್ದಿರಾಗ್ಲೇ ಈ ಥರ ಇರಾಗ ಬಿಡ್ತೀನಿ ಪರ್ಫಾರ್ಮೆನ್ಸ್ ಪಕ್ಕ. ನಮ್ಮ ಬ್ರದರ್ಸ್ ಎಷ್ಟೋ ಜನ ಹಾಟ್ಲಿಯಾಗಿ ಸಪೋರ್ಟ್ ಮಾಡೋರು ಅಂಡ್ ಇಷ್ಟಪಡೋರು ಬ್ರೋ, ಸುಮಾರು ಉತ್ತರ ಕೊಡೋ ಥರ ನಾನು. ಆ್ಯಂಡ್ ಪೀಸ್, ಮಚ್ ಲವ್, ಖುಷಿ ಆಯಿತು. ನಾನು ಬರೋಕ್ಕಿಂತ ಮುಂಚೆನೆ ಅಲ್ಲೇ ಹೋಗ್ಬಿಟ್ಟು ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು ಮೊನ್ನೆ ಮಾತು ಕೊಟ್ಟು ಹೋಗಿದ್ನಲ್ಲ, ಆ ಮಾತಿಗೋಸ್ಕರ ಕಾಯ್ಕೊಂಡು ಬೇಗ ಹೋಗಿ ಅಲ್ಲಿ ಟೀಮ್ ಟೀಮೇ ಕಾಯ್ತಾ ಇದೀಯ ಅಂತ ಧರ್ಮಣ್ಣ ಹೇಳಿದ್ರು. ಇಮಿಡಿಯೇಟ್ ಹೋಯ್ತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು, ಬ್ಯಾಕ್ ವಾಟರ್ ಕೊಡ್ಲಿಪೇಟೆ ಟ್ರೈಬ್ಸ್. ಒಂದು ಹಬ್ಬನ ಖುಷಿ ಕೊಡೋಣ, ಹಬ್ಬನ ಆಚರಣೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಹ್ಯಾಪಿಯಾಗಿ.
ಯಾರಾದ್ರೂ ಅಷ್ಟೇ, ನೀವುಗಳನ್ನು ಅಷ್ಟೇ, ಎಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ಇರಿ ಬ್ರೋ ಅಷ್ಟೇ. ಏನಿದೆ ಹೊತ್ಕೊಂಡು ಹೋಗೋದು, ಹ್ಯಾಪಿನೆಸ್ ಎಲ್ಲಿದೆ ಅಲ್ಲಿ ಇರಿ. ಯಾವ್ದ್ರಲ್ಲಿ ನಿಮಗೆ ಖುಷಿ ಆಗುತ್ತೆ ಒಳ್ಳೇದು ಅನ್ನೋ ಕೆಲಸ ಮಾಡ್ತಾನೆ ಇರಿ, ತಲೆ ಕೆಡ್ಸ್ಕೋಬೇಡಿ ಅಷ್ಟೇ. ಯಾವ ತರ ಇದೆ ಅಂತ ಅಷ್ಟೇ. ಕಮಾಂಡ್ರ ಗಜ, ನಮ್ ಗಜನೂ ಅಷ್ಟೇ, ತಲೆ ಕೆಡ್ಸ್ಕೊಳ್ಳಲ್ಲ. ಇಲ್ಲಿ ನೋಡಿ ಆನೆ ನೈಟ್ ಲದ್ದಿನ ಹಾಕ್ಬಿಟ್ಟು ಹೋಗೈತೆ. ಇದಕ್ಕೆ ಮೀಟರ್ ಆಫ್ ಆಗಿದ್ ನಂದು. ನಮ್ಮ ನೀರು ಇಳಿದ್ಬಿಟ್ಟು ರೋಡ್ ಇರುತ್ತೆ. ಇವಾಗ ನೋಡಿ ಇಲ್ಲಿಗೆ ಲಾಸ್ಟ್, ಇಲ್ಲಿಂದ ಹೋಗೋದಾದ್ರೆ ನೋಡಿ ಇಲ್ಲಿ ಆನೆಗಳದ್ದು ಹೆಜ್ಜೆ ಇದೇ ರೋಡಲ್ಲಿ ಹೋಗೈತೆ. ಯಾಕಂದ್ರೆ ಆ ಕಡೆ ಈ ಕಡೆ ಪಟ ಪಟ ಸೌಂಡ್ ಆದ್ರೆ ನಂಗೆ ಆನೆ ನಿಂತಿರೋ ತರ ಭಯ ಆಗ್ತಾ ಇತ್ತು. ಇವಾಗ ಮ್ಯಾನ್ ಬರ್ತಾ ಇದ್ರೆ ನನ್ನ ಕರ್ಕೊಂಡು ಹೋಗೋಕೆ ಸಿಗ್ನಲ್ ಕೊಡೋದ ಹೇಗೆ? ಫುಲ್ಲು ಬ್ಯಾಕ್ ವಾಟರ್ ನೋಡ್ರಿ, ನೀರು ತುಂಬಿಟ್ಟು. ಯಾವ ದಾರಿಲಿ ನಡ್ಕೊಂಡು ಹೋಗ್ತೀವಿ ಅದೇ ದಾರಿಲಿ ಹೋಗೈತೆ. ಈ ಥರ ಆನೆಗಳದ್ದು ಹೆಜ್ಜೆನ ದಾಟ್ಕೊಂಡು ಹೋಗೋದು ಎಷ್ಟು ಭಯ ಅಲ್ವಾ? ಎದೆ ಬೇರೆ ಡವ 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 ಅಂತ ಇರುತ್ತೆ. ನೋಡಿ ಸಿಕ್ಕಿದ್ರು, ಆ ಹೂ ಆ ಸಕ್ಸಸ್. ನೋಡಿ ಆ ಫಾರೆಸ್ಟ್ ಆ ಕಡೆ ನಿಂತ್ಕೊಂಡಿದ್ರೆ, ನಾನು ಈ ಕಡೆ ಇದ್ದೀನಿ. ನೋಡಿ ಯಾವ ತರ ದಾಟ್ಕೊಂಡು ಹೋಗ್ಬೇಕು ನೋಡಿ, ಕ್ರೇಜಿ. ನೋಡಿ ಇಲ್ಲಿ ಈಸಿ ಹಿಂಗೆ ಸ್ಟೆಪ್ ಇಟ್ಕೊಂಡು ಹೋಯ್ತಾ ಇರ್ಬೇಕು ಹಿಂಗೆ. ನೋಡಿ ಹೈಟ್ ಎಷ್ಟಿದೆ ಇದು, ಆನೆಗಳು ದಾಟಬಾರ್ದು ಅಂತ. ನೋಡಿ ಇಲ್ಲಿ ನಿಂತವ್ರ ಮ್ಯಾನ್. ಏನ್ ಸಮಾಚಾರ?
ಎಲ್ಲ ಯಾಕೆ ನೀವು ವಾಪಸ್ ಎದ್ರುಕೊಂಡು ಹೋಗಿದ್ದು?
ಅಲ್ಲಿಂದ ಮತ್ತೆ ಆನೆ ಹೆಜ್ಜೆ ಲದ್ದಿ ಎಲ್ಲ ಇಲ್ಲಿ ಎಲ್ಲಿ ದಾಟಿರೋದು?
ಅದು ಇಲ್ಲೇ ಇಲ್ಲೇ ಬಂದು ಉಂಟಲ್ಲ, ಇಲ್ಲಿ ಇಲ್ಲಿ ಹೋಗಿ ಎಲ್ಲಿ ಹೋಗಿದೆ.
ಅದು ದಾಟಿದೆ. ಮತ್ತೆ ಅದು ಹೆಜ್ಜೆ ನಾವು ಮನುಷ್ಯ ಬರತ್ರನೇ ಇಲ್ಲಿ ನಡ್ಕೊ ಬರತ್ರನೇ ಬಂದೈತೆ ಅಂದ್ರೆ ನನಗ್ ಭಯ.
ಅಲ್ಲ, ಇವನು ಈಗ ಒಬ್ಬ ಇನ್ನೊಬ್ಬ ಅವನು ನಮ್ಮ ಮಾಮೂಲಿ ಅಲ್ಲೇ ಪಕ್ಕದ ಮನೆನೇ ಎದ್ರಕತಾನೆ ಹುಡುಗ ಬರ್ತಾನೆ.
ಬರ್ಲಿ ಬರ್ಲಿ ಬರ್ಲಿ, ಇನ್ನೊಬ್ರು ಬ್ರೋನು ಎದ್ರಕೋತವ್ರೆ, ಅವ್ರನ್ನೂ ಕರ್ಕೊಂಡು ಹೋಗೋದ.
ಕೆಟ್ಟೆ ತೋಟದಿಂದ ದಾಟಿ
ಪಾಪ ನೋಡ್ರಿ ಗಣಪತಿ ಬಗ್ಗೆ ಹೇಳ್ತಾನೆ ಇದ್ದಾರೆ, ಖುಷಿ ಆಯ್ತು ನೋಡ್ರಿ. ಇವ್ರ ಜೊತೆ ಫಾರೆಸ್ಟ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಭಾರಿ ಇಷ್ಟ.
ಗಣಪತಿ ಸೀದಾ ಮನೆಗೆ ಬಂದ್ಬಿಟ್ಟು ಸಂಜೆ
ಸುಮಾರು ಟೈಮ್ ಬಂದಿದ್ದೀನಿ, ಬರ್ತಾನೆ ಇರ್ತೀನಿ. ನೀವು ಬಿಟ್ರೆ ನಾನು ನಿಮ್ಮನ್ನ ಬಿಡಲ್ಲ ಅನ್ನೋ ಥರ ಪ್ಲೇಸ್ ನೋಡಿ.
ಇಲ್ಲೇ ಮಾಮೂಲಿ ನಾವು ಟ್ರಂಚ್ ಹಾಕ್ತೀವಲ್ಲ,
ಇಲ್ಲಿ ಆನೆ ದಾಟಿರೋದಂತೆ ನಿನ್ನೆ ಹಿಂಗೆ ಬಂದು, ಮನುಷ್ಯ ಎಲ್ಲಿ ನಡ್ಕೊ ಬರ್ತಾರೆ ಅಲ್ಲೇ ಬಂದು ದಾಟಿರೋದು.
ಪಕ್ಕ ಟ್ರಂಚಲ್ಲಿ ಅಲ್ಲಿ ಆ ಬೇವಿನ ಮರ ಆಚೆ ಗಿರೋದು ಆಚೆ ಮನೆ ಹತ್ರ ಬಂದ್ಬಿಟ್ಟು.
ಅದ್ರಲ್ಲಿ ಎಷ್ಟು ಬುದ್ಧಿ ಅಲ್ವಾ ಪಾಪ. ಅದು ಪಾಪದ ಪ್ರಾಣಿ ಅಷ್ಟು ದೊಡ್ಡ ಹೊಟ್ಟೆ ತುಂಬಿಸ್ಬೇಕಲ್ಲ ಬ್ರೋ, ತಮಾಷೆನ. ನೋಡಿ ಇವರೆಲ್ರಿಗೂ ಹೇಳಿದ್ರಂತೆ ನಿಜವಾಗ್ಲೂ ಗಣಪತಿ ತರ್ತಾರೆ ಅಂತ ಕೇಳದಂತೆ, ಅವ್ರು ನಿಜವಾಗ್ಲೂ ತರ್ತಾ ಇದ್ದಾನೆ. ಮತ್ತೆ ಮಾತೆ ನೋಡ್ರಿ ಯಾವ ಥರ ಈ ಥರ ಫಾರೆಸ್ಟ್ ಪಕ್ಕದಲ್ಲಿ ಸೈಡಲ್ಲಿ ಇವ್ರ ಜಾಗಗಳು ಟ್ರೆಂಚಿಂದ ಆ ಕಡೆ ನೋಡಿ ಜೀವನ ಮಾಡ್ತಾ ಇದ್ದಾರೆ. ಕರೆಂಟ್ ಇಲ್ಲ ಏನಿಲ್ಲ ಬ್ರೋ ಪಾಪ.
ಸಖತ್ ಬೇಜಾರಾಗುತ್ತೆ. ಕೊಡಗಲ್ಲಿ ಕೊಡ್ಲಿಪೇಟೆ ಬ್ಯಾಕ್ ವಾಟ್ರಲ್ಲಿ ಇದ್ದಾರೆ. ಇವಾಗಲೂ ನಮ್ಮ ಶಾಸಕರೆಲ್ಲ ಹಾರ್ಟ್ಲಿ ಹೃದಯವಂತರು, ಅವ್ರು ಏನಾದರೂ ಯೋಚನೆ ಮಾಡಿ ಪಾಪ ಇವ್ರಿಗೆ ಏನಾದರೂ ಅನುಕೂಲ ಮಾಡೋ ಥರ ಆದರೆ ಮಾಡಿಕೊಡ್ಬೋದು. ನೋಡೋದ ನೋಡಿ ಸರ್, ಆದಷ್ಟು ಏನಾದರೂ ನಿಮ್ಗೆ ಹೇಳ್ಬೇಕು ಅನ್ನೋಷ್ಟು ದೊಡ್ಡವನಲ್ಲ, ನೀವು ಮಾಡೇ ಮಾಡ್ತೀರಾ ಗೊತ್ತು. ಆ್ಯಂಡ್ ನೋಡಿ ಯಾವ ಥರ ಇದ್ದಾರೆ ಪಾಪ, ಈ ಥರ ರಿಯಾಲಿಟಿ ಥರ ಜಂಗಲಲ್ಲಿ ಮ್ಯಾನಸಸ್ ವೈಲ್ಡ್ ಜೀವನ ಮಾಡ್ತಾಯಿದ್ದಾರೆ. ನನಗೂ ಇಷ್ಟ. ನಾನು ಮತ್ತು ಈ ಅಣ್ಣ ಎಷ್ಟೇ ತುಂಬ ತುಂಬ ಏನೇನೋ ಇದೆ ಪ್ಲಾನ್ಗಳು, ಬಿಡಲ್ಲ ನಾವು. ಏನಂತೀರಣ್ಣ? ಹೂವಾ ಹೂವಾ ಮ್ಯಾನಸಸ್ ವೈಲ್ಡ್ ಅಷ್ಟೇ ಬ್ರೋ. ನಿಮಗೆ ಹೆದ್ರಿಕೆ ಆಯ್ತು ಅಲ್ಲಿ ಆನೆ ಬರ್ಬೇಕಾದ್ರೆ? ಆನೆ ಬಂದಿದೆ ಅಂತ ಹೆಜ್ಜೆ ನೋಡಿ. ನಾನು ಎಷ್ಟು ಎದುರು ಬಿಟ್ಟು ಓಡಿ ಮತ್ತೆ ಇವ್ರು ಬಂದಿರೋದು ನೋಡಿ, ಇವ್ರು ಎದ್ರಿ ಪಾಪ. ನೋಡಿ ಅಣ್ಣನ ಮನೆಗೆ ಬಂದೆ, ಯಾವ ಥರ ನೋಡಿ ಮಾಡಿದಾರೆ ಅಣ್ಣ ಮನೆನ, ನೆಮ್ಮದಿ ಮನೆ ಇದು. ನಮ್ಮ ಪ್ಲೇಸ್ ಗಣಪತಿ ಕೂರ್ಸೋದು ಜಾಗಕ್ಕೆ ಬಂದ್ವಿ ನೋಡ್ರಿ. ಇದೇ ಜಾಗ ಹೇಗಿದೆ ನೋಡ್ರಿ, ಲೊಕೇಶನ್ ಸೂಪರ್ ಕ್ರೇಜಿ. ಜೈ ಗಣೇಶ ಹೇಳಿ, ಜೈ ಗಣೇಶ ಹೇಳಿ ಬ್ರೋ, ಜೈ ಗಣೇಶ.
ಜೈ ಗಣೇಶ್, ಜೈ ಗಣೇಶ ಇಲ್ಲಿಗೆ ಬರ್ತಾ ಇದ್ದಾನೆ.
ಸ್ಟಾರ್ಟ್ ಮಾಡ್ತಾ ಇದೀವಿ ಕೆಲ್ಸ.
ಜೈ ಗಣೇಶ ಇಲ್ಲಿಗೆ ಬರ್ತಾ ಇದ್ದಾನೆ.
ಗಣೇಶ ಹೌದು.
ಜೈ ಗಣೇಶ.
ಓಕೆ, ಇದ್ರಲ್ಲಿ ಕೌಟ್ಲಿ ಇದೆಯಲ್ಲ ನೋಡ್ರಿ, ಕಂಬಗಳು ರೆಡಿ. 4 ಕಂಬ, ಸೆಂಟ್ರಲ್ ಒಂದು ಕಂಬ, 5 ಬೇಕಲ್ಲ ಅಣ್ಣ ಈ ತರದ್ದು
ಸೆಂಟ್ರಲ್ಲೂ ಒಂಟಿ ಒಂಟಿ ಕಂಬ.
ಒಂದು ಅಲ್ವಾ ಸೆಂಟ್ರಿಗೆ. ಸೆಡ್ ನೆಕ್ಸ್ಟ್ ಲೆವೆಲ್ ಹೇಳಿ, ಸೆಡ್ಡು
ಶೆಡ್ ನೆಕ್ಸ್ಟ್ ಲೆವೆಲ್.
ಪಕ್ಕ ಪಕ್ಕ ಬನ್ನಿ, ಕತ್ತಿ ತರ ಕೇಳಿ ಬೇಗ ಕಡಿಯುವ. ನೋಡ್ರಿ ಕಾಡ್ ಒಳಗಡೆ ಯಾವ ಥರದ್ದು ಸ್ಪಾಟಲ್ಲಿ ಇವ್ರದ್ದು ಮನೆಗಳು ಅಂದ್ರೆ ನೋಡಿ ಅಣ್ಣ, ಈ ಥರ ಮನೇಲಿ ನೆಮ್ಮದಿ ಅಲ್ಲ, ಇರಕ್ಕೆ ಇಷ್ಟ. ನೋಡಿ
ಇಲ್ಲ ಆಗ್ತಾ ಇದೆ.
ಯಾವ ಥರ ಇದೆ ಕ್ರೇಜ್. ನಿಮ್ಗೆ ಈ ಥರದ್ರಲ್ಲಿ ಬದುಕಕ್ಕೆ ಇಷ್ಟ ಅಲ್ಲ ಅಣ್ಣ? ಹಾಂ, ಖುಷಿ.
ಓಹ್, ನಾವು ಇದೇ ಜಾಸ್ತಿ ಜೀವನ ಮಾಡಿ.
ಆದರೂ ನಮ್ಮ ಹೃದಯವಂತ ಶಾಸಕರಿದ್ದಾರೆ ಇವಾಗ ಮಂತರ್ಗೌಡ್ರವರು. ಅವ್ರು ನೋಡಿ ಪಾಪ ಇವ್ರಿಗೆ ಏನಾದರೂ ಅನುಕೂಲ ಆಗೋ ಥರ ಇದ್ದರೆ ಹಾಟ್ಲಿ ಮಾಡಿ ಪಾಪ ಹೇಳ್ತಾನೆ ಇರ್ತಾರಲ್ಲ.
ಹಾಂ, ಅದೇ ನಾವು 23 ವರ್ಷದಿಂದಲೂ ಇದೇ ವನವಾಸದಲ್ಲಿ ಈ ಪಕ್ಕ ಜೀವನವನ್ನು ಮಾಡ್ತಾಯಿದ್ವಿ. ನನಗೂ 4 ಜನ ಮಕ್ಕಳಿದೆ, ಅವು ಓದೋ ಬರೋಕ್ಕೆ ಅದು ಇದಕ್ಕೆ ತುಂಬ ಕಷ್ಟ. ಹಾಂ, ಏನು ಮಾಡೋದು ಹೇಳಿ?
ಹೌದು ನಿಜ, ಹಾಟ್ಲಿ
23 ವರ್ಷದಿಂದ ಅರಣ್ಯ ಇಲಾಖೆಯವರು ಏನು ನಮಗೆ ಹೆಲ್ಪು ಆಗಲಿ ಯಾವುದೋ ಒಂದು ಇಲ್ಲಿವರೆಗೂ ಏನು ಮಾಡುವೇ ಇಲ್ಲ. ಹಾಂ, ಏನು ಮಾಡೋಕ್ಕಾಗುತ್ತೆ ಅಂತ ನಮ್ಮ ಆದಷ್ಟು ಪ್ರಯತ್ನಪಟ್ಟು ಜೀವನ ಮಾಡ್ತಾಯಿದ್ವಿ.
ಅಲ್ವಾ? ಆದರೂ ಹಾಟ್ಲಿ ಯೋಚನೆ, ಹೌದು,
ಅಂತೂ ಯಾರಾದರೂ ಮುಂದೆ ಪಾಪ ಒಳ್ಳೆ ಕಾಡು ಅಲ್ಲೇ ಇದ್ದಾರೆ ಜನಗಳು, ಇವ್ರನ್ನ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು, ಇವ್ರನ್ನ ಮುಂದೆ ತರಲೇಬೇಕು, ಊರು ಜನ ಮಾಡಲೇಬೇಕು ಅನ್ನೋದು ಕಂಡು ಬಂದರೆ ಹಾಂ ಅಷ್ಟೇ ಅಷ್ಟೇ ಇದು ಇದಾರ ಅಂಥವು
ಹೆಲ್ಪ್ ಮಾಡಬೇಕು ಹಾಟ್ಲಿ ಅಲ್ವಾ? ನೋಡಿದ್ರ ಅಷ್ಟೇ, ಆ ಥರ ಇದಾರೆ ಅಣ್ಣ. ಮನುಷ್ಯರಿಗೆ ಮನ್ಸಿಲ್ದೆ ಇನ್ ಯಾರಿಗಿರುತ್ತೆ ಹೇಳ್ರಿ? ನಾವು ಅದನ್ನ ಅರ್ಥ ಮಾಡ್ಕೊಬೇಕು.
ಯಾರು?
ಪಕ್ಕ ಅಣ್ಣಂದು ಹಾಟ್ಲಿ ಮಾತು ಕೇಳಿ ಪ್ಲೀಸ್, ಹಾಟ್ಲಿ ಯೋಚನೆ ಮಾಡಿ ಇವ್ರಿಗೆ ಹೆಲ್ಪ್ ಆಗೋ ಥರ ಆಗ್ಬೇಕಲ್ಲ ಬ್ರೋ, ಪ್ಲೀಸ್ ಬ್ರೋ. ನಮ್ಮ ಕೈಲಿ ಆಗ್ಬೇಕು ಅಂದ್ರೂ ಒಂದು ಅವ್ರಿಗೆ ಆಶೀರ್ವಾದ ಮಾಡಿರೋ ಥರ ಬ್ಲೆಸ್ಸಿಂಗ್ ಪ್ಲೀಸ್ ಯೋಚನೆ ಮಾಡಿ ಸ್ಟ್ರಾಂಗ್ ಆಗಿ ಪ್ಲೀಸ್.
ಹಾಂ ಹಾಂ ಬಂದೆ, ಬರ್ತಾ ಇದ್ದೇನೆ ಇಲ್ಲಿ. ಹಾಂ
Thank you. ನೋಡಿ, ನಾವು ಮ್ಯಾನ್ ವರ್ಸಸ್ ವೈಲ್ಡ್ ಒಂದು ನಗಾಡ ಪಾರ್ಟಿ ಮಾಡಿ ಖುಷಿಯಾಗಿ ರೆಡಿ ಟು ವರ್ಕ್ ಬ್ರೋ. ಶೆಡ್ನ ಮಾಡಕ್ಕೆ ಫಸ್ಟ್ ಕಂಬ ಕಡಿತಾ ಇದ್ದಾರೆ. ಬನ್ನಿ ಅಣ್ಣ, ಸೈಡಿಗಿಟ್ಟು ನಾನು ಪರ್ಫಾರ್ಮೆನ್ಸ್ ಮಾಡಬೇಕು.
ಕಾಲು ಕೈ ಕಾಲು ಕೈ ಕಾಲು ಕೈ ಜೋಪಾನ. ಸಮಾಧಾನದಲ್ಲಿ ಮಾಡ್ಬೇಕಲ್ಲ.
ಸಮಾಧಾನ ಮಾಡು, ಗಾಬರಿ ಮಾಡೋ ನೀನು.
ನಾನು ಬ್ರೋನು ಮ್ಯಾನ್ ವರ್ಸಸ್ ವೈಲ್ಡ್ಸ್ ಯಾವ ಥರ ಬೆಂಕಿ ಹಾಕಾಯ್ತು ಇಮಿಡಿಯೇಟ್ ಆಗಿ. ಏನು ಮಳೆ ಗಾಳಿ ಏನು ಬಂದರು ಅಷ್ಟೇ. ಪಕ್ಕದೊಂದು ಕಲೆ ಬಡಿಗೆ ಕಡ್ದಾಯ್ತು, ಹೋಯ್ತಾಯ್ತು. ಮ್ಯಾನ್ ವರ್ಸಸ್ ವೈಲ್ಡ್ ಇಷ್ಟೇ ಕೆಲಸ ಮಾಡೋದು. ಊಹಾ ಊಹಾ ಪರ್ಫಾರ್ಮೆನ್ಸ್ ಓನ್ಲಿ. ಎಲ್ಲೂ ಗುಂಡಿ ಇಲ್ಲಲ್ಲ ಅಣ್ಣ? ನೀರು ಎಲ್ಲಿ ಗಂಟ ಬಂದಿದೆ ನೋಡಿ. ಖಡಕ್ಕಾಗೆ ಮಾಡೋದ ಸೆಡ್ ಅಂತ ಹೇಳಿ ಮತ್ತೆ ಬಡಿಗೆಗಳನ್ನ ಕರ್ಕೊಬರಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಮನೆಯಣ್ಣನು ನೆಕ್ಸ್ಟ್ ಲೆವೆಲ್ ಅಂದಿದ್ದಾರೆ, ನೆಕ್ಸ್ಟ್ ಲೆವೆಲೇ ಇರುತ್ತೆ ಬ್ರೋ. ಮತ್ತೆ ಹೋಗ್ತಾ ಇದ್ದೀವಿ. ಅಣ್ಣ ತೆಪ್ಪನೇ ಯೂಸ್ ಮಾಡ್ಕೋಬೇಕಿತ್ತ ಅಂತ, ತೆಪ್ಪ ತೆಪ್ಪ ಅದರಲ್ಲೇ ಲೋಡ್ ಮಾಡ್ಕೊಂಡು ಹೋಗಿದ್ದಿದ್ರೆ ಈ ಮೂಲೆಯಿಂದ ತೆಪ್ಪದಲ್ಲಿ ಆಯ್ತಾ ಇಲ್ಲ. ನಗು ನೋಡಿ ಯಾವ ಥರ ಪ್ಲಾನ್ ಅಂತ ಹೇಳಿ ಹಗ್ಗದಲ್ಲಿ ಜೋಡಿ ಜೋಡಿ ಮಾಡಿ ಹಗ್ಗದಲ್ಲಿ ಕಟ್ಟಿ ಹೊತ್ಕೊಂಡು ಹೋಗೋದು ಬೇಗ ಆಗುತ್ತೆ ಅಂತ. ಹೇಗೆ 14 15 ಕಂಬ ಹಂಗೆ ಓಡೋಕ್ಕಾಗಲ್ಲ, ಆ ಕಡೆ ಕಡೆ ಬಿದ್ದೋಗುತ್ತೆ. ಅದಕ್ಕೆ ಪ್ಲಾನ್. ಈ ಕಡೆ ನೋಡಿ ಮ್ಯಾನ್ ವರ್ಸಸ್ ವೈಲ್ಡ್ ಐಡಿಯಾಯಿಂದ ಮಾಡಿದರೆ ಇಬ್ಬರು ಈಸಿಯಾಗಿ ಹೊತ್ಕೊಂಡು ಹೋಗ್ಬೋದು ಕಂಬ ಎಲ್ಲ. ನೋಡಿ ಎಂಥ ಪ್ಲ್ಯಾನ್. ಒಬ್ಬೊಬ್ರು ಆದರೆ ಕಷ್ಟ, ಬಿದ್ದೋದ್ರೆಲ್ಲ ಪರ್ಫಾರ್ಮೆನ್ಸ್ ಫೇಲ್. ಈಗ ನೋಡ್ರಿ ಹೆಂಗೆ ಮನೆಯಣ್ಣ ಪಕ್ಕ ಅಲ್ಲ ಅಷ್ಟೇ. ನೋಡಿ ಬ್ರೋ, ಫೈನಲ್ ಆಗಿ ಬಡಿಗೆ ಎಲ್ಲ ತಂದ್ಬಿಟ್ಟು ಹಾಕಾಯ್ತು. ಹೇಗಿದೆ ಲೊಕೇಶನ್ ನೋಡಿ. ನಮ್ಮ ಗಣೇಶನ ಇಲ್ಲಿ ಕೂರಿಸ್ತಾ ಇದ್ದೀವಿ. ಯಾವ ಥರ ಲೊಕೇಶನ್ ಅಲ್ಲಿ ಗೊತ್ತು, ಗಣೇಶಂಗೆ ಖುಷಿ ಆಗುತ್ತಲ್ವ? ನಿಮಗೂ ಖುಷಿ ಆಯ್ತಾ ಇದೆಯಾ? ಆಯ್ತಾ ಇದ್ರೆ ಒಂದು ಕಮೆಂಟ್ ಒಂದು ಲೈಕ್ ಮಾಡ್ರು. ಏನು ಎಕ್ವಿಪ್ಮೆಂಟ್ಸ್ ಇಲ್ದೆ ನೋಡಿ ಬಡಿಗೆಲ್ಲೇ ಗುಂಡಿ ತೆಗಿಯೋದು ಸ್ಕಿಲ್ ಬ್ರೋ.
ಎಲ್ಲ ಅರೆ ಮಾಡಿ ಎಲ್ಲ ಫುಲ್ ಮರದಲ್ಲೇ ಮಾಡ್ತಾ ನಮ್ಮ ಗಣೇಶನ ಕರ್ಕೊ ಬರ್ಲಿಕ್ಕೆ ನಾಳೆ ರೆಡಿಯಾಗಿ ತಯಾರು ಮಾಡ್ತಾ ಇದ್ದೀವಿ.
ಹೌದು, ಇಲ್ಲಿ ನೋಡ್ತಿರೋರು ಎಷ್ಟೋ ಜನನು ಗಣೇಶನ ಕೂಡ್ಸಿರ್ತಾರೆ. ಚಿಕ್ಕದ್ರಲ್ಲೆಲ್ಲ ಮಣ್ಣಲ್ಲೆಲ್ಲ ಮಾಡಿ ಕೂರ್ಸೋದು ಅದೊಂಥರ ಚಂದ ಅಲ್ಲ ಬ್ರದರ್ಸ್. ಅದೊಂದು ಮೆಮೊರೀಸ್ ಮಾತ್ರ ಕ್ರೇಜಿ ಅನ್ಕೊಳ್ರಿ. ಇವತ್ತು ಅದೇ ಮೆಮೊರಿಗೆ ನಾನು ಚಿಕ್ಕವ್ರ ಥರ ಹೆಂಗಲ್ವ ಆ ಯೋಚನೆಗಳೇ ಒಂಥರ ಪೀಸ್, ಮರೆಯೋಕ್ಕಾಗಲ್ಲ ಅಷ್ಟು ಈಸಿ. ಎಲ್ರಿಗೂ ಆ ಥರ ಯೋಚನೆ ಬರೋ ಥರ ಬರಲಿ, ಖುಷಿಯಾಗಿರಲಿ ದೇವ್ರೇ. ಆಗೈತೆ. ಇಲ್ಲಿ ಗ್ಯಾಪ್ ಬಿಡ್ತಾ ಇದೀವಿ, ಯಾಕಂದರೆ ಇಲ್ಲಿ ಪ್ರಸಾದ ಬ್ಯಾಕಲ್ಲಿ ಇಡ್ಬೋದು. ಮತ್ತು ಈ ಥರ ಗೋಪುರ ಬರಲಿ, ಒಂದು ಸೈಡ್ ಮಾತ್ರ ಇಷ್ಟು ಕವರ್ ಮಾಡೋದ ಅಂತ ನನ್ನ ಪ್ಲ್ಯಾನು. ಯಾಕೇಳಿ ಇಲ್ಲಿ ಗಣೇಶ ಕೂರಿಸ್ಬೋದು, ಇದ್ರೊಳಗಡೆ ನಿಂತ್ಕೊಂಡು ಪ್ರಸಾದನೂ ತಿನ್ಬೋದಲ್ಲ, ಹೆಂಗೆ ಪಕ್ಕ ತಾನೆ. ಅಲ್ಲಿ ಬ್ಯಾಕಲ್ಲಿ ಇವಾಗ ಅದ್ರ ಬ್ಯಾಕಲ್ಲಿ ಪ್ರಸಾದ ಇಡ್ಬೋದು, ಏನಂತೀರಾ ಬ್ರೋ? ನೋಡ್ರಿ ಈ ಥರ ಬರುತ್ತೆ.
ಆ ಸೆಂಟ್ರಿಂದ ಫುಲ್ ಹಿಂಗೆ ಆರ್ಚ್ ಥರ ಹಿಂಗೆ ನಾಲ್ಕು ಗೋಡೆ ಮಾಡಿಬಿಟ್ಟು ಒಂದು ಸೈಡಲ್ಲಿ ಗಣೇಶ, ಒಂದು ಸೈಡಲ್ಲಿ ನಿಂತ್ಕೊಳ್ಳೋ ಥರನೂ ಮಾಡೋಣ. ಮಳೆ ಬಂದರೂ ಅದರೊಳಗಡೆನೆ ಆ ಥರ ಪೀಸ್ ಅಲ್ಲ. ಕ್ರೇಜಿ ನೋಡ್ರಿ, ಪ್ಲ್ಯಾನ್ ಮಾಡ್ತಾಯಿದ್ವಿ. ಇವ್ರು ಹೇಳೋದು ಈ ಅರಗಲ್ ನನ್ನ ಇದು ತೆಪ್ಪನ ಫೈನಲ್ ಸ್ಟೇಜಿಗೆ ತಂದ್ಬಿಟ್ಟು ಅದ್ರ ಮೇಲೆ ಇಡೋಣ ಹಿಂಗೆ ಅಂತ. ಅದಾಗುತ್ತಾಗಲ್ಲ ಗೊತ್ತಿಲ್ಲ, ನೋಡೋದ. ಟೋಟಲ್ ಪ್ಲ್ಯಾನಲ್ಲಿ ಮ್ಯಾನಸಸ್ ವೈಲ್ಡ್ಗಳು ಮಾಡ್ತಾಯಿದ್ದೀವಿ. ಇದನ್ನು ಲೆವೆಲ್ ಮಾಡಿ ಹೋಗ್ತಾಯಿದ್ದೀನಿ ನಾನು. ಎಲ್ಲ ಅನ್ಕೊಬೋದು ಏನು ಇಷ್ಟಕ್ಕೆ ಹೋದ್ರ ಬ್ರೋ ಅಂತ ಹೇಳ್ಬಿಟ್ಟು. ಇಲ್ಲ ಬ್ರೋ, ಬೆಳಗ್ಗೆ ತಿಂಡಿನೂ ಮಾಡಿಲ್ಲ, ಹಾಗೆ ಅರ್ಜೆಂಟಾಗಿ ಬಂದೆ. ಅಂದರೆ ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಮೊನ್ನೆ ಹೇಳೋಗಿದ್ದಲ್ಲ. ಆ್ಯಂಡ್ ಇಷ್ಟೇ ಅಲ್ಲ ಬ್ರೋ, ಮುಂದೆ ನನಗೂ ಬೇರೆ ಕೆಲಸ ಇದೆ, ಅದನ್ನು ಮಾಡ್ತಾರೆ. ಇಲ್ಲಿ ನಮ್ಮ ಮ್ಯಾನ್ ಇವರು ಇವ್ರ ಕೆಲಸನ ಕಂಪ್ಲೀಟ್ ಮಾಡಿ ಇನ್ನು ಅವ್ರ ಹುಡುಗರನ್ನ ಸೇರ್ಕೋತಾರೆ. ಇಲ್ಲೇ ಇದೆಯಲ್ಲ ಬಿದ್ರೆಲ್ಲ ಕಡ್ದು ನಾನು ಇವತ್ತು ಇಮ್ಯಾಜಿನೇಷನಲ್ಲಿ ಮಲಗೋದು ನೈಟ್ ಹೆಂಗೆ ಮಾಡಿರ್ಬೋದು, ನಾಳೆ ಹೆಂಗಿರುತ್ತೆ ಹಂಗಿರುತ್ತೆ ಅಂತ. ಸೇಮ್ ನೋಡೋದ ನಾಳೆ ಒಂದು ಹೆಂಗಿರುತ್ತೆ ಅಂತ. ನನಗೆ ಮುಂದೆ ನಾಳೆದು ಪ್ರಿಪ್ರೇಷನ್ ಕೆಲಸ ಇದೆಯಲ್ಲ, ಅದನ್ನು ಮುಗಿಸ್ಕೊಳ್ತೀನಿ. ನನ್ನ ಪ್ರೀತಿ ಇರಲಿ ಮನಸ್ಸಲ್ಲಿ. ಧರ್ಮಣ್ಣ ಏನು ಹೇಳ್ತೀರಾ?
ಹಾಂ ಹಾಂ, ಅಷ್ಟೇ ಗುಡ್.
ವೇಜ್ ಹೆಂಗೆ ಏನು ಹೇಳ್ತೀರಾ?
ಹ್ಞೂ, ಅದೇ ಭಾರಿ ಚೆನ್ನಾಗಿ ಮಾಡ್ಬೇಕಂತ ಹುಡುಗ ಆಸೆ ಪಟ್ಟಿದ್ದಾನೆ, ಮಾಡಲೇಬೇಕು, ಮಾಡ್ತಾ ಇದ್ವಿ.
ಅಷ್ಟೇ ಮಾಡ್ತಾಯಿದ್ದೀವಿ, ಮಾಡಲೇಬೇಕು. ನನ್ನ ಆಸೆ ಪಟ್ಟಿದ್ದೀನಿ ಅಂತ ಅವ್ರಿಗೆ ಗೊತ್ತು, ಅದಕ್ಕೆ ಟ್ರೂ ಆಗಿ ವ್ಯಾಲ್ಯೂ ಸಿಗುತ್ತೆ, ಮಾಡೇ ಮಾಡ್ತಾರೆ.
ಗೊತ್ತು, ಮಾಡೇ ಮಾಡ್ತೀರಿ.
ಮಸ್ಲು ಚಾಕ್ಲೇಟ್ ತಗೊಳ್ಳಿ, ಮನೆ ಓಡ್ ಬನ್ನಿ. ನಾಳೆ ಗಣಪತಿ ಕೂರ್ಸೋದು ಬರ್ಬೇಕಲ್ಲಿ. ಎಲ್ಲಿ ಗೊತ್ತಾ, ಮಣಿಯಣ್ಣ ಈ ಧರ್ಮಣ್ಣ ಇದ್ದಾರಲ್ಲ ಅಲ್ಲಿ. ಖುಷಿನಾ ನಿಮಗೆ ಗಣಪತಿ ಕೂರ್ಸೋದಂದ್ರೆ? ಕೂರ್ಸಿದ್ರೆ ಖುಷಿನಾ, ಇಷ್ಟನಾ?
ಇಲ್ಲಿನ
ಸ್ಥಳಿ ಮೂರು ಅವರಿಗೂ ಒಂದೊಂದು ಕೊಡಿ ಹೇಳ್ತೀನಿ ತಡಿ. ಇಲ್ಲಿ ತೊಗೊಳ್ಳಿ. ಅಲ್ಲಿ ಮಕ್ಕಳಿದ್ದಾರಾ? ಅಲ್ಲಿ ನಿಮ್ಮ ಹಾಡು ಇದರಲ್ಲಿ ಹಾಡಿಲ್ಲಿ ಯಾರು ಇಲ್ವಾ?
ಇಲ್ಲಿಲ್ಲ.
ತೊಗೊಳ್ಳಿ, ನೀವೇ ತಗೊಳ್ಳಿ. ಎಲ್ಲರಿಗೂ ಶೇರ್ ಮಾಡಬೇಕು ನೀವು. ಮತ್ತೆ ಮಕ್ಕಳು ಯಾರಾದರೂ ಸಿಕ್ಕಿದ್ರೆ ಅವರಿಗೂ ಕೊಡಬೇಕು. ಏನು ಹೇಳಿ?
ಮನೆ.
ಇದು ಗಣಪತಿ ನಾಳೆ ಇಡ್ತಾ ಇದೀವಿ, ಬರಬೇಕು. ಎಲ್ಲಿ ಹೇಳಿ ಮಣಿಯಣ್ಣ ಹೇಳಿಲ್ಲ, ಧರ್ಮಣ್ಣನ ಕೇಳಿ ಬನ್ನಿ ಅಲ್ಲಿ.
ಹಾ.
ನಾಳೆ ಬೆಳಿಗ್ಗೆ ತರ್ತೀನಿ. Okay okay, bye bye bye.
ಹಾ, ಸರಿ.
ಏನೇನೇನು ತಿಂಡಿ ಬೇಕಾ?
ನನಗೂ ಕೊಡಿ ಅಂತ ಕೇಳ್ತಾ ಇದ್ದೆ.
ಏನು ನಿಮಗೊಂದು ಬೇಕಾ?
ಹ್ಞೂ, ಮತ್ತೆ ಬೇಡವಾ?
ಕೊಡದೆ ಅವರಿಗೂ ಅಲ್ಲಿಬ್ಬರೆಲ್ಲ ಅಜ್ಜಿರಿದಾರಲ್ಲ ಅವ್ರಿಗೆ ಕೊಡಿ. ನಾಳೆ ಗಣಪತಿ ಇಡೋದು ಗೊತ್ತಾ?
ಗೊತ್ತು.
ಇಲ್ಲೂ ಅಲ್ಲೂ ಮಣಿಯಣ್ಣ ಹಾಡಿಲಿ ನಿಮ್ಮದು ಇದು ಉಂಟಲ್ಲ ಮನೆಗಳು, ಅಲ್ಲಿ ಇಡೋದು.
ಅಲ್ಲಿ ಮಾಡಿಲಿ. ಹಾಂ, ಅಲ್ಲಿಡೋದು.
ಬರ್ತೀರಾ ಬರಲ್ವ ನಾಳೆ?
ನಾಳೆ ಬರ್ತೀನಿ.
ಬಂದಿಲ್ಲ ಆದ್ರೆ ಗೊತ್ತಲ್ಲ. ತೊಗೊಳ್ಳಿ. ಏನು ಹೆಸರು ನಿಮ್ಮದು?
ನನ್ನ ಹೆಸರು ಗಂಗಮ್ಮ ಅಂತ.
ನೋಡಿ ಬಾಯ್ಸ್ ಅವ್ರನ್ನ ಡ್ರಾಪ್ ಆಗ್ತಾ ಇದ್ದೀನಿ. ಅವ್ವ, ನೀವು ಜೀವನದಲ್ಲಿ ಯಾರಿಗಾರು ಮುಂದೆ ಹೆಲ್ಪ್ ಮಾಡ್ತೀರಾ ತಾನೇ?
ಆಯ್ತು.
ಪಕ್ಕಾ? ಅಷ್ಟ ಕರ್ಮ ನಮ್ಮನ್ನ ಕಾಪಾಡುತ್ತವ. ನೋಡ್ರಿ ಕ್ರೇಜಿ ಬಾಯ್ಸ್. ಗಣಪತಿ ಅಂಗಡಿ ಹತ್ರ ಬಂದಿದ್ದೀನಿ. ಅಣ್ಣ ಇದ್ರೆ ಅದೇ ನಮ್ಮ ಮನೇಲಿ ಫೋನ್ ಮಾಡಿ ಹೇಳ್ಬೇಕು ಇವಾಗ. ಬ್ರೋ ನೋಡ್ರಿ ಕ್ರೇಜಿ, ಇಬ್ರೋನೇ ಈ ಗಣಪತಿನೆಲ್ಲ ಮಾಡೋದಂತ ಅದನ್ನ ಕೇಳಿ ಖುಷಿ ಆಯ್ತು. ಕಂಗ್ರ್ಯಾಚುಲೇಷನ್ ಬ್ರೋ. ಏನು ಬ್ರೋ ಟ್ಯಾಲೆಂಟ್ ನಿಮ್ಮದು, ಕ್ರೇಜಿ. ಏನು ಹೆಸರು ನಿಮ್ಮದು?
ಕುಲ್ದೀಪ್ ಅಂತ.
ಕುಲ್ದೀಪ್ ಬ್ರೋ. ನೋಡ್ರಿ ಇದೆಲ್ಲ ಅವರೇ ಮಾಡೋದಂತೆ ಹ್ಯಾಂಡಿಂದ. ಕ್ರೇಜಿ. ಸರಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ರಿಯಾಲಿಟಿ ಅಂದರೆ ಟಾಸ್ಕ್. ಇವಾಗ ನೋಡ್ರಿ ಫೈನಲ್ ಆಗಿದೆ ಗಣೇಶ ಮತ್ತು ಗೌರಿನ ತಗೊಂಡು ಹೋಗ್ತಾ ಇರೋದು. Thank you so much ಅಣ್ಣ, ಅವ್ರ ಹೆಲ್ಪನ್ನ ಯಾವತ್ತೂ ಮರೆಯಲ್ಲ ಬ್ರೋ.
ಬೆಳಗ್ಗೆ ಹೋಗ್ಬೇಕು ನೋಡ್ರಿ, ಯಾವ ಥರ ಮಳೆ ಬರ್ತಾ ಇದೆ ಇವತ್ತು ಬೆಳಿಗ್ಗೆ ಅಂತ. ನೋಡಿ ನಮ್ಮ ಹಾಟ್ಲಿ ಅಕ್ಕ ಕೇಸರಿ ಬಾತ್ ಮಾಡ್ಕೊಟ್ಟಿದ್ದಾರೆ, thank you ಅಕ್ಕ. ಬ್ರೋ ಸರಿ ಮಳೆ ಬರ್ತಾ ಇದೆ ಬ್ರೋ ಬೆಳಿಗ್ಗೆನೆ. ಗಣೇಶ ಮಳೆ ನಿಲ್ಸಪ್ಪ. ನೋಡ್ರಿ ಪ್ರಕಾಶ್ ಅಣ್ಣನು ಚಾಕ್ಲೇಟ್ ಎಲ್ಲ ಕೊಟ್ಟು ಕಳ್ಸಿದ್ದಾರೆ. Thank you Prakash. ಅವ್ರ ಜೈ ಜೈ ಅನ್ಸು. ಗಣಪತಿ ಕೆ ಮೂಷಿಕ ವಾಹನ ಕೆ.
ಗೌರಿ ಗಣಪತಿ ಕೆ, ಗೌರಿ ಗಣಪತಿ ಕೆ ಜೈ.
ಅಲ್ಲ ಹಬ್ಬಕ್ಕೆ ಜಾಸ್ತಿ ಅಲ್ಲ ಸ್ವಲ್ಪ ನೋಡ್ರಿ, ಹಬ್ಬಕ್ಕೆ ರೇಟ್ ಜಾಸ್ತಿ ಕಮ್ಮಿ ಅಂದ್ರೆ ಅದು ಗೊತ್ತಿಲ್ಲ ಅಂತಾರೆ. 100 ರೂಪಾಯಿ ಅದೊಂದು ಕೊಡಿ ಅಕ್ಕ. ಇದು ನೋಡಿ ದೀಪ ಬೇಕು, ಮಣ್ಣಿಂದು ದೀಪ ತಗೋತಾ ಇದ್ದೀನಿ 4.
ಇದೊಂದು ಟ್ಯಾಲೆಂಟ್ ಬ್ರೋ, ಇದನ್ನ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಒಂದು ಬ್ಯಾಲೆನ್ಸ್ ಇರಬೇಕು.
ಅವ ಏನು ಅಂತ ಗೊತ್ತಾಗಿಲ್ಲ ಬ್ರೋ, ಅರ್ಜೆಂಟಲ್ಲಿ ಎಲ್ಲ ತಗೊಂಡ. ಇದು ನೋಡ್ರಿ ಅಣ್ಣ ಗಣಪತಿ ಇಟ್ಕೊಡ್ತಾ ಇದ್ದಾರೆ. ಜೈ ಗಣೇಶ, ಒಳ್ಳೇದ್ ಮಾಡಪ್ಪ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಲ್ವಾ. ಓಕೆ thank you. ನೋಡಿ ಅಣ್ಣ ಪಾಪ ಇಟ್ಕೊಟ್ಟು thanks. ತಲುಪ್ದೆ ಬ್ರೋ ಆರಿಕುಡಿ, ಇಲ್ಲೊಂದು ಸ್ವಲ್ಪ ಆಫ್ ರೋಡು. ಮತ್ತು ಈ ಗಣಪತಿ ಇಷ್ಟು ಟೈಮಿಂಗ್ ಒಳಗಡೆ ಇಡಬೇಕು. ಆ್ಯಂಡ್ ಇದು ಮಕ್ಕಳೆಲ್ಲ ಇಷ್ಟ ಅಂದರೆ ಗಣಪತಿ ಕೂರಿಸೋ ವಿಚಾರದಲ್ಲಿ. ಮತ್ತು ದೀಪ ಉರಿತಾನೆ ಇರಬೇಕಂತೆ 24 ಅವರ್ಸು, ಅದು ಕೆಡಗಬಾರ್ದು, ಅಂದರೆ ಆರೋಗ್ಬಾರ್ದು. ಮತ್ತು ಆ ಗಣಪತಿ ಜೊತೆನೇ ಮಲ್ಕೊಬೇಕಂತೆ, ಆ ಥರ ರೂಲ್ ಇದೆ ಅಂತ. ಅದನ್ನು ಇಡ್ತೀವಿ ಅಂದರೆ ಇಲ್ಲ 3 ದಿನಕ್ಕೆ ಬಿಡ್ಬೋದು, ಇಲ್ಲ 1 ದಿನಕ್ಕೆ ಬಿಡ್ಬೋದು, ಆ ಥರ ನನ್ನ ಫ್ರೆಂಡ್ ಹೇಳ್ದ. ನನಗೂ ಗೊತ್ತಿಲ್ಲ ಬ್ರೋ ಅಷ್ಟು. ಸೆಡ್ಡು ಸೈಕಾಗಿ ಮಾಡಾರಂತೆ, ಅದನ್ನು ನೋಡೋಣ ಅಂತ ಕ್ಯೂರಿಯಾಸಿಟಿಲಿದ್ದೀನಿ. ನೋಡಿ ಬೆಳೆ ಕೂರಿಸ್ಬೇಕಾರೆ ಆ ಕಡೆಗೆ ಮುಖ ಅಂದಾಗ ಆಂಟಿ ಹೇಳಿದಿಲ್ಲ ಹಿಂಗಿರ್ಬೇಕು ಅಂತ, ಅದಕ್ಕೇನೆ ನೋಡಿ ಅಷ್ಟು ಬೇಗ ಸೆಡ್ ಮಾಡಿದ್ದಾರೆ. ನಮ್ಮ ಭಟ್ರು ನೋಡ್ರಿ ಎಲ್ಲ ರೆಡಿ ಮಾಡಿ.
ಎಲ್ಲ ರೆಡಿ ಮಾಡಿ ಈ ಥರ ಗಣೇಶನ ಕೂರಿಸಿ ಎಲ್ಲ ರೆಡಿ ಆಗಿದ್ದೀನಿ.
ಹೌದು ನೋಡ್ರಿ ಹೇಗಿದೆ ನಮ್ಮ ಗಣೇಶ.
ಹಾಂ ಅಲ್ವಾ?
ಓಕೆ, ಅದು ಪ್ರಸಾದ ಎಲ್ಲ ಬಂದಿದೆ, ಕೇಸರಿ ಭಾತ್ ಎಲ್ಲ.
ಹಾಂ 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 ಹಾಂ.
ಆಮೇಲೆ ಅದರಲ್ಲಿ ಇನ್ನೂ ಸ್ವೀಟ್ ಇದೆ, ಸ್ವೀಟು ಇದೆ. ಬೂಂದಿ ಎಲ್ಲ ಹಂಚಿದ್ರಣ್ಣ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಯಾರು ಬಂದಿಲ್ಲ.
ಹಾಂ, ಬರಲಿ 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 ಬರಲಿ.
ನಾನು ಇವಾಗ ಸ್ನಾನ ಮಾಡಿ ದೀಪ ಹಚ್ಚಿ.
ಓಕೆ ನೋಡ್ರಿ ಯಾವ ಥರ ಸೇತುವೆ ಸಮೇತ ರೆಡಿ ಆಗಿದೆ ನೋಡಿ. ನಮ್ಮ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಮಕ್ಕಳೆಲ್ಲ ಬರ್ತಾರೆ ಪೂಜೆ ಮಾಡಕ್ಕೆ ಪಾಪ. ಅವ ಖುಷಿ ಆಯ್ತಾ ಗಣೇಶ ನೋಡ್ಬಿಟ್ಟು?
ಹಾಂ, ಫುಲ್ ಖುಷಿ, ಫುಲ್ ಖುಷಿ.
ಖುಷಿ ಆಯ್ತಾ? ಫುಲ್ ಖುಷಿ ಅಂತೆ ನೋಡ್ರಿ. ಇಲ್ಲಿ ಐನಾರು ಪಾಪ ನೆನ್ನೆಂದ ಸುಮಾರು ಕಷ್ಟಪಟ್ಟಿದ್ದಾರೆ ಪಾಪ ನೋಡ್ರಿ.
ನನ್ನಿಂದ ಭಾರಿ ಒಂದು ಗಣೇಶನ ಕೂರ್ಸೋಕ್ಕೆ ಭಾರಿ ಒಂದು ಕಷ್ಟನ ಪಟ್ಟಿದ್ದೀನಿ. ಅಂತೂ ಗಣೇಶನ ಕೂರಿಸಿದ್ದೀನಿ. ಒಂದು ಕಷ್ಟ ಅಂತ ಏನು ಬರಲ್ಲ, ಒಟ್ರಾಸಿ ಈ ಥರ ಎಲ್ಲ ಮಾಡಿ ಕೂರಿಸಿದ್ದೀನಿ ಗಣೇಶನ.
ಅಷ್ಟ ಆ ದೇವರು ಈ ಗಣೇಶ ಎಲ್ರಿಗೂ ಒಳ್ಳೇದು ಮಾಡ್ಲಪ್ಪ ಅಷ್ಟೇ.
ಎಲ್ಲರಿಗೂ ಒಳ್ಳೇದು ಮಾಡಲಿ.
ನೋಡ್ರಿ ಬಾಳೆದಲ್ಲೆಲ್ಲ ತಗೊಂಡು ಬರ್ತಾ ಇದ್ದಾರೆ. ವಾಯ್ಸ್ ಕ್ರೇಜಿ. ಜೈ
ಬರಲ್ಲ ಬರಲ್ಲ ಉಣ್ಣುವೆ ಜನ ಇದ್ದಾರೆ.
ನೋಡಿ ಖುಷಿ ನೋಡಿ.
ಏ
ಬ್ರೋ, ಆ ಪ್ರಸಾದ ಎಲ್ಲರಿಗೂ ಕೊಡಿ. ಬಿಡ್ಜು ಕ್ರೇಜಿ ಅನ್ಕೊಳ್ಳಿ, ಖುಷಿಯಾಗಿದೆ ನೋಡಿ. ಏನವ ಹೆಸರು ನಿಂದು? ಪೂರ್ವಿಕಾ. ಗುಡ್. ಪೂಜೆ ಮಾಡ್ದೇನೋ? ನಮಸ್ಕಾರ ಮಾಡ್ಕೊಂಡು ಏನು ಅಂತ ಬೇಡ್ಕೊಂಡೆ ದೇವ್ರ ಹತ್ರ ಹೇಳು.
ಒಳ್ಳೇದ್ ಮಾಡು.
ಹಾಂ ಅಂತ ಎಲ್ರಿಗೂ ಒಳ್ಳೇದು ಮಾಡು ಅಂತ ಬೇಡ್ಕೋಬೇಕು. ಎಲ್ರಿಗೂ, ಇಡೀ ಪ್ರಪಂಚಕ್ಕೆ ಎಲ್ಲ ಮನುಷ್ಯರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೇದು ಮಾಡಿ ಅಂತ ಬೇಡ್ಕೋಬೇಕು. ಓಕೆ ಓಕೆ, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ನಮ್ಮ ಗಣೇಶ ಭಾರಿ ಚೆನ್ನಾಗಿ ಒಳ್ಳೇದಾಗಿ ಎಲ್ಲರಿಗೂ ಇದೇ ಥರ ನಗಿ ನಗ್ದ ಖುಷಿಯನ್ನು ಕೊಟ್ಟರೆ ನಮ್ಮ ಗಣೇಶ.
ಹೌದು. ಹೇಗಿದೆ ಪ್ರಸಾದ? ಹೇಗಿದೆ? ಸೂಪರ್. ಹೇಗಿದೆ? ಸೂಪರ್ ಆಗಿದೆ. ಖುಷಿ ಆಯ್ತಾ ನಿಮಗೆ? ಹಾ, ಓಕೆ. ಮಸ್ಲ ನೋಡಿ, ಇದೇ ಹ್ಯಾಪಿನೆಸ್ ಮುಖ್ಯ ನಮಗೆ ಬೇಕಾಗಿದ್ದು. ಧರ್ಮಣ ಹೇಗಿದೆ ಪ್ರಸಾದ? ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ? ಸೂಪರ್. ಓಕೆ. ಪಾಪ ಕೇಸರಿ ಬಾತು ಸ್ವೀಟ್ ಎಲ್ಲ ಸೂಪರ್.
ಅದೇ ಕೈಲಿಂದ ಕೊಡ್ತೀನಿ
ಪ್ರಸಾದ ಇಲ್ಲ
ಸಾಕ.
ಕೊಡಿ ಕೊಡಿ, ಕೇಸರಿ ಬಾತ್ ಬೇಕು ಅಂತ ಕೊಡಿ. ಕರೆಂಟ್ ಎಲ್ಲ ಇದೆಯಾ? ಕರೆಂಟ್ ಇಲ್ಲ. ಟಿವಿ ಎಲ್ಲ ನೋಡಿದ್ದೀರಾ? ಅಲ್ಲ, ಇಲ್ಲಿ ನೀವು ನೋಡೇ ಇಲ್ಲ, ಕರೆಂಟು ನೋಡೇ ಇಲ್ಲ, ಕರೆಂಟು ಇಲ್ಲ. ರೋಡ್ ಇದೆಯಾ ಬರಕ್ಕೆ ಇಲ್ಲಿಗೆಲ್ಲ? ಗಾಡಿ ಎಲ್ಲ ಬರಕ್ಕೆ ಏನೋ ಕಷ್ಟ ಆಗುತ್ತೋ ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ನಿಮಗೆ? ನೋಡಿರೋ ಥರ ಬ್ರೋ, ರೋಡ್ ಇಲ್ಲ, ಮತ್ತೆ ಇಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ. ಹಾಡಿಲ್ ಬದುಕ್ತಾ ಇದಾರೆ ಸುಮಾರು ವರ್ಷದಿಂದ. ಯಾರು ಬಂದು ಕೇಳೋರೇ ಇರಲ್ಲ.
ಮುಚ್ಚಿದ ಕಾಡಿನ ಬಂದು ಜೀವನವನ್ನು ಮಾಡ್ತಾ ಇದ್ದೀವಿ.
ಬಟ್ ಇವ್ರು ಯಾರಿಗೂ ಕಾಂಪ್ಲಿಕೇಟೆಡ್ ಥರ ಹೇಳಲ್ಲ,
ಮಧ್ಯದ ಕಾಡಿನಲ್ಲಿ ಬಂದು ಜೀವನವನ್ನು ಮಾಡ್ತಾ ಇದ್ವಿ. ಯಾರಾದರೂ ನೋಡಿ ನಮಗೆ ಒಂದು ಕರೆಂಟ್ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಮನೆ ಇಲ್ಲ, ಹಿಂಗೆಲ್ಲ ನಮಗೆ ಮಾಡಿರೋದ್ರಿಂದ ತುಂಬ ನಮಗೆ ಮನಸ್ಸಿಗೆ ನೋವಾಗಿ ಕರೆಕ್ಟಾಗಿ ನಮಗೆ ಏನು ಸೌಲಭ್ಯಗಳನ್ನು ಕರೆಕ್ಟಾಗಿ ಸಿಗದೆ ತುಂಬ ದೂರ ಕಾಡಲ್ಲಿ ಬಂದು 23 ವರ್ಷ ನಾವು ಪಕ್ಕಾ ಜೀವನವನ್ನು ಮಾಡ್ತಾ ಇರೋದಂತೂ ಕಾಡ ಖಂಡಿತ. ನಾವು ಸತ್ಯವಾಗಿ ಇಲ್ಲೇ ರಿಸರ್ವ್ ಲ್ಯಾಂಡ್ ಇದೆ, ರಿಸರ್ವ್ ಲ್ಯಾಂಡು ಒತ್ತಿ ಇಲ್ಲಿ ಕೆಲಸ ಮಾಡಿಕೊಂಡು ಏನೋ ಇಲ್ಲೇ ಸುತ್ತಮುತ್ತ ಕೆಲಸ ಮಾಡಿ ಜೀವನ ಮಾಡ್ತಾಯಿದ್ವಿ.
ಬದುಕ್ತಾ ಇದ್ದಾರೆ
ಮನೆ ಇಲ್ಲ, ಕರೆಂಟ್ ಇಲ್ಲ, ರೋಡ್ ಇಲ್ಲ.
ನೋಡ್ರಿ. ಗುಡ್ಲಲ್ಲಿ ಆಗಿ ಇದ್ರ ಬಗ್ಗೆ
ಅಂದರೆ ನನಗಂತೂ ಋತು ಋತುವಾಗಿ ಭಾರಿ ಒಂದು ಇಷ್ಟವನ್ನು ಆಯಿತು ನನ್ನ ಗಣೇಶನ ಇಟ್ಟಿರೋದ್ರಿಂದ. ಅಂತೂ ಅದು ಜನಗಳು ಖುಷಿ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ. ಒಟ್ರಾಸಿ ನಾನು ನಮ್ಮ ಫ್ರೆಂಡ್ಸು ಎರಡು ಜನ ಸೇರಿ ಈ ಥರ ಉದ್ಘಾಟನೆಗಳೆಲ್ಲ
ಸೋಮವಾರ ಪರ್ಫಾರ್ಮೆನ್ಸ್ ಎಷ್ಟು ಬರ್ತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ ಇದೆ
ಇದೆ, ಬೇಕು ಅಂದರೆ ಸೋಮವಾರದ್ದು ಬಿಡೋದನ್ನು ನಿಮಗೆ ನಾವು ತೋರಿಸ್ತೀವಿ.
ತೋರಿಸ್ತೀವಿ
ಆ್ಯಂಡ್ ಪ್ರೀತಿ ಇರಲಿ ಮನಸ್ಸಲ್ಲಿ ಅಷ್ಟೇ.
ಅಷ್ಟೇ ಅಷ್ಟೇ.
ಏನಂತೀರಣ್ಣ ಹೇಳಿ? ಪ್ರೀತಿ ಇರಲಿ ಮನಸ್ಸಲ್ಲಿ ಹೇಳಿ, ಮನಸ್ಸಲ್ಲಿ
ಪ್ರೀತಿ ಇರಲಿ, ಹೃದಯವಂತವ್ರಿಗೆ ಒಂದು ಪ್ರೀತಿಯನ್ನು ಇರಲಿ ಮನಸ್ಸಲ್ಲಿ ಅಷ್ಟೇ.
ಮನಸ್ಸಲ್ಲಿ ಅಷ್ಟೇ. ಕ್ರೇಜಿ. ಗೊತ್ತಿಲ್ಲದೆ ಒಂದು ಮನುಷ್ಯದ ಬಗ್ಗೆ ಮಾತಾಡಿದರೆ ಪರವಾಗಿಲ್ಲ, ಗೊತ್ತಿಲ್ಲದೆ ಮಾತಾಡ್ತವ್ರೆ ಅಂತ ಹೇಳಿ ಸಮಾಧಾನ ಮಾಡ್ಕೋಬೋದು. ಗೊತ್ತಿದ್ದು ಒಬ್ಬ ಮನುಷ್ಯನ ಬಗ್ಗೆ ಯೋಚನೆ ಮಾಡಿ ಇಲ್ಲಾಂದರೆ ಮಾತಾಡ್ತೀವಲ್ಲ, ಸೈಕ್ ಅದು. ಅದು ಒಂಥರ ಬ್ರೋ ಬೇಜಾರು. ಯಾಕೆಂತಂದರೆ ಬೇರೆಯವ್ರ ಜೊತೆ ಗೊತ್ತಿಲ್ಲ ಅಂತ ಹೇಳಿಕೊಡೋಂಥದ್ದು ನಿಮಗೆ ಗೊತ್ತಿಲ್ವಾ ಅಂತ ಬೇಜಾರಾಗುತ್ತೆ. ಸೊ ನೋಡಿ, ದೇವರು ನಾವೇ ಕೂರಿಸಿದ್ದು, ಆದರೂ ದೇವರೇ ಅಲ್ವಾ, ಒಪ್ಕೊಳ್ಳಲ್ಲ ಅಂತ ಹೇಳೋರು ಎಲ್ಲಿದ್ರು ಒಪ್ಕೊಳ್ಳಲ್ಲ. ಮತ್ತು ಪ್ರೂವ್ ಮಾಡಿ ಏನು ಮಾಡೋದು ಹೇಳಿ ಬ್ರೋ. ಪ್ರಾಂಪ್ಟಾಗಿ ಮಾಡೋಂಥ ತುಂಬ ಇಷ್ಟ ಇರೋ ಕೆಲಸಗಳು ಕಷ್ಟ ಇದೆ. ಆದರೂ ಇವತ್ತು ನಾನು ಇದನ್ನು ನನ್ನ ಕೈಲಿ ಮಾಡ್ಸೋಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕೆಲಸ ಮಾಡೋ ಒಂಥರ ಯೋಚನೆ ಮಾಡಿ ಮಾಡಿದ್ದು. ಮಾಡ್ಸೋಕ್ಕಾಗುತ್ತೆ ನನ್ನ ಕೈಲಿ, ಇದು ಕೆಲಸ. ಆಮೇಲೆ ಮಾಡೋಕ್ಕೂ ಆಗೋಂಥವ್ರು ಅವ್ರ ಹತ್ರ ಇದು ಈಸಿ ಮಾಡ್ತೀವಿ ಅಂತಲೂ ಮಾಡ್ತಾರೆ ಬ್ರೋ. ಎಲ್ಲ ಥರ ಇದೆ ನನಗೆ ದೇವ್ರ ದಯದಿಂದ ತುಂಬ ವಿಚಾರಗಳು ಬ್ರೋ, ಮಾಡಿಸ್ಬೋದು. ಏನಕ್ಕೆ ಸುಮ್ಮನೆ ಆ ವಿಚಾರನ ಇಟ್ಕೊಂಡು ಗೊತ್ತಿದ್ದು ಕೂರಬೇಕು, ನೋಡೋದ, ಟ್ರೈ ಮಾಡೋದ, ಏನಾದರೂ ಒಂದು ಒಳ್ಳೇದನ್ನೋದು ಚಿಕ್ಕ ಮಗು ಯಾರೇ ಆದ್ರೂ ಬ್ರೋ ಒಪ್ಕೊತಾರೆ. ಅದು ನೋಡೋ ಕಣ್ಣಿಗೆ ಗೊತ್ತಾಗುತ್ತೆ, ಅರ್ಥ ಮಾಡ್ಕೊಳ್ಳೋ ಮನಸ್ಸಿಗೆ ಗೊತ್ತಾಗುತ್ತೆ. ಸೊ ನಮ್ಮ ಜೊತೆನೇ ಕೇಳಿದಾಗ ಏನು ಯಾವ ಥರ ಆಗುತ್ತೆ, ಸಾಧ್ಯನಾ ಅಂದೆಲ್ಲ ಅನ್ನೋರಿಗೆ ಸಾರಿ ಬ್ರೋ, ನನಗೇನಂದರೆ ಹೇಳೋಕ್ಕೂ ಬೇಜಾರು. ನನಗೆ ಯಾರ ಮೇಲೇನೂ ಬೇಜಾರಿಲ್ಲ ಬ್ರೋ, ಎಲ್ಲರೂ ಹಾರ್ಟ್ಲಿ ಇಷ್ಟನೇ. ನಾನು ಹೇಳೋದು ನೀವೆಲ್ಲರೂ ಹಾರ್ಟ್ಲಿ ಇಷ್ಟಪಡಿ ಅಷ್ಟೇ. ಮಚ್ ಲವ್, ಪ್ರೀತಿ ಇರಲಿ ಬ್ರೋ ಮನಸ್ಸಲ್ಲಿ. ಬಾಯ್. ಬ್ರೋ ಅವ್ರು ನನ್ನ ಬಿಡಕ್ಕೆ ಬಂದಿದ್ದಾರೆ. Heartly thank you bro, thank you, thank you, thanks bro.
Thank you ಅಣ್ಣ.
ಏನು ಅನ್ನಿಸ್ತ್ರ ಮಚ್ಚಿ, ಖುಷಿ ಅನ್ನಿಸ್ತಾ?
ಒಳ್ಳೆ ಖುಷಿ ಆಯ್ತು ನಿನ್ನ ನೋಡಿ.
ನೋಡಿ ನೋಡಿ ಖುಷಿ ಆಯ್ತಂತೆ. ಮಚ್ ಲವ್, ಮಾತಾಡಿದ್ದೀನಿ ತುಂಬ, ಪಾಪ ಹಾರ್ಟ್ಲಿ ಆಗಿರೋ ಫೀಲಿಂಗ್ ಶೇರ್ ಮಾಡಿದ್ದೀನಿ. ಒಂದಿನ ನನ್ನ ಮನಸ್ಸಿನ ಮಾತು ಅವ್ರಿಗೆ ತೋರಿಸ್ತೀನಿ. Peace, much love, bye.